ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಗುಪ್ತ ಸಾಮ್ರಾಜ್ಯದ ಬಗ್ಗೆ ಅಭ್ಯಾಸ ಮಾಡೋಣ. Gupta samrajya ಸ್ಥಾಪಕ ಬಂದ್ಬಿಟ್ಟು ಶ್ರೀಗುಪ್ತ. ಆತನ ರಾಜಧಾನಿ ಪಾಟ್ಲಿಪುತ್ರ. ಪ್ರಸಿದ್ಧ ಅರಸರು ಇಬ್ಬರು ಅರಸರು ಬರ್ತಾರೆ. ಒಬ್ಬರು ಸಮುದ್ರಗುಪ್ತ, ಇನ್ನೊಬ್ಬರು ಆತನ ಮಗನೇ ಆಗಿರ್ತಕ್ಕಂಥ ಎರಡನೇ ಚಂದ್ರಗುಪ್ತ. ಸೊ ಪ್ರಮುಖ ಅರಸರ ಬಗ್ಗೆ ಮಾತ್ರ ಅಭ್ಯಾಸ ಮಾಡೋಣ. ಸೊ ಸಮುದ್ರಗುಪ್ತ, ಈ ಸಮುದ್ರಗುಪ್ತನ ಬಗ್ಗೆ ಅಭ್ಯಾಸ ಮಾಡಬೇಕಾದ್ರೆ ಪ್ರಪ್ರಥಮವಾಗಿ ಆತನ ಒಂದು ಶಾಸನದ ಬಗ್ಗೆ ನಮಗೆ ಗೊತ್ತಿರಬೇಕಾಗಿರುವಂಥದ್ದು. ಸೊ ಅಲಹಾಬಾದ್ ಸ್ತಂಭ ಶಾಸನ ಅಂತ, ಅಲಹಾಬಾದ್ನಲ್ಲಿ ಒಂದು ಸ್ತಂಭ ಇದೆ. ಆ ಸ್ತಂಭದ ಮೇಲೆ ಈತನ ಕುರಿತಾಗಿರ್ತಕ್ಕಂಥ ಒಂದು ಶಾಸನ ಇದೆ. ಆ ಶಾಸನದಲ್ಲಿ ಈತನ ಸಾಧನೆ ಬಗ್ಗೆ ತಿಳ್ಕೊಳ್ಬೋದು. ಇದನ್ನು ಬರೆದವ್ರು ಯಾರು ಅಂತಂದರೆ ಆತನ ಆಸ್ಥಾನದ ಕವಿಯಾಗಿರ್ತಕ್ಕಂಥ ಹರಿಸೇನ ಅನ್ನುವಂಥವನು. ಇದು ತುಂಬ ಮುಖ್ಯ. ಸಮುದ್ರಗುಪ್ತನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸನ ಯಾವುದು ಅಂತ ಕೇಳ್ತಾರೆ, ಅಲಹಾಬಾದ್ ಸ್ತಂಭ ಶಾಸನ. ಅದನ್ನು ಬರೆದವ್ರು ಯಾರು? ಹರಿಸೇನ. ಹರಿಸೇನ ಯಾರು? ಆತನ ಆಸ್ಥಾನದ ಕವಿ. ಸೊ ಸಮುದ್ರಗುಪ್ತನ 100 ಕದನಗಳ ಸಿಂಹ ಅಂತ ಕರೀತಾರೆ. ಯಾಕೆ ಅಂತಂದರೆ ಉತ್ತರ ಭಾರತದಲ್ಲಿ 9 ರಾಜರನ್ನ ಸೋಲಿಸ್ತಾನೆ, ದಕ್ಷಿಣ ಭಾರತದಲ್ಲಿ 12 ರಾಜರನ್ನು ಸೋಲಿಸ್ತಾನೆ. ಉತ್ತರ ಭಾರತದಲ್ಲಿ ಶಕರನ್ನು ಸೋಲಿಸ್ತಾನೆ, ನಂತರ ಕುಶಾನರನ್ನು ಸಹ ಸೋಲಿಸ್ತಾನೆ, ಗುಜರಾತ್ನ ಶಕರನ್ನು ಸೋಲಿಸ್ತಾನೆ. ಅಂದರೆ ಅವ್ರಿಗೆ ಸತಪರ್ವ ಅಂತ ಕರೀತಾರೆ ಇರ್ತಾರೆ. ಸೊ ದಕ್ಷಿಣ ಭಾರತಕ್ಕೆ ಬಂದಾಗ 12 ಮಂದಿ ರಾಜರನ್ನು ಸೋಲಿಸ್ತಾನೆ. ಅದರಲ್ಲಿ ಕಂಚಿಯ ರಾಜನು ಕೂಡ ಸೋಲಿಸ್ತಾನೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ದಂಡಯಾತ್ರೆಯ ಒಂದು ಸವಿ ನೆನಪಿಗೋಸ್ಕರ ಈತ ಏನು ಮಾಡ್ತಾನೆ ಅಂತಂದರೆ ಅಶ್ವಮೇಧ ಯಾಗವನ್ನು ಕೈಗೊಳ್ತಾನೆ. ನಂತರ ಈ ಸಮುದ್ರಗುಪ್ತ ಸ್ವತಃ ಕವಿನಾಗಿರ್ತಾನೆ ಮತ್ತು ಸಂಗೀತಕಾರ ಕೂಡ ಆಗಿರ್ತಾನೆ. ಸೊ ಆದ್ದರಿಂದಾಗಿ ಈತನಿಗೆ ಒಂದು ಬಿರುದನ್ನು ಕೊಡಲಾಗಿರುತ್ತೆ. ಅದನ್ನು ಆ ಬಿರುದ ಹೆಸರೇನು? ಕವಿರಾಜ ಅಂತ. ಕವಿರಾಜ ಅನ್ನುವಂಥ ಹೆಸರು ಯಾರಿಗಿರುತ್ತೆ ಅಂತ ಕೇಳ್ತಾರೆ, ಸಮುದ್ರಗುಪ್ತನಿಗೆ. ಸೊ ಈತನ ಒಂದು ನಾಣ್ಯಗಳಲ್ಲಿ ಈತ ವೀಣೆಯನ್ನು ನುಡಿಸುತ್ತಿರುವಂಥ ಚಿತ್ರವನ್ನು ನಾವು ಕಾಣಬಹುದು. ಆಮೇಲೆ ಈತನ ಒಂದು ಒಬ್ಬ ಮಂತ್ರಿ ಬರ್ತಾನೆ, ಆತನ ಹೆಸರು ವಸುಬಂಧ ಅಂತ. ಈತ ಬೌದ್ಧ ವಿದ್ವಾಂಸ ಕೂಡ ಆಗಿರ್ತಾನೆ. ನಂತರದಲ್ಲಿ ಈ ಸಮುದ್ರಗುಪ್ತನ ಮಗ ಹೆಸರು ಎರಡನೇ ಚಂದ್ರಗುಪ್ತ. ಆತ ಆಳ್ವಿಕೆಯನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಈತನು ಕೂಡ ಗುಜರಾತ್ನ ಸತ್ರಪ ಅಂತಂದ್ರೆ ಶಕರನ್ನ ಸೋಲಿಸ್ತಾನೆ. ಗುಜರಾತ್ನಲ್ಲಿ ಶಕರು ಸ್ವಲ್ಪ ಬಲಿಷ್ಠರಾಗಿರ್ತಾರೆ, ಸೊ ಅಂಥವ್ರನ್ನ ಸೋಲಿಸ್ತಾನೆ. ಆದ್ದರಿಂದಾಗಿ ಈತನಿಗೆ ವಿಕ್ರಮಾದಿತ್ಯ ಅನ್ನುವಂಥ ಒಂದು ಬಿರುದಿರುತ್ತೆ. ವಿಕ್ರಮಾದಿತ್ಯ ಅನ್ನುವಂಥ ಬಿರುದು ಯಾರಿಗಿರುತ್ತೆ ಅಂತ ಕೇಳ್ತಾರೆ, ಎರಡನೇ ಚಂದ್ರಗುಪ್ತನಿಗೆ. ಆನಂತರದಲ್ಲಿ ಈತನು ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ಕಾಳಿದಾಸ ಅನ್ನುವಂಥ ಒಬ್ಬ ಕವಿ ಇರ್ತಾನೆ. ಸೊ ಅದು ಮುಂದೆ ತಿಳ್ಕೊಂಡು ಪಾಹಿಯಾನ್ ಅನ್ನುವಂಥ ಒಬ್ಬ ಚೀನಾ ಯಾತ್ರಿಕ ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿ ಕೊಡ್ತಾನೆ. ಸೊ ಆತ ಒಂದು ಕೃತಿಯನ್ನು ಬರ್ತಾನೆ, ಗೋ ಕೋಕಿ ಅಂತ. ಆತನ ಒಂದು ಕೃತಿಯಲ್ಲಿ ಆತನ ಅನುಭವಗಳನ್ನು ಬರಿತಾ ಹೋಗ್ತಾನೆ. ಆನಂತರ ಚೀನಾಕ್ಕೆ ಆ ಧರ್ಮ ಗ್ರಂಥಗಳನ್ನು ಏನು ಮಾಡ್ತಾನೆ ಅಂತಂದರೆ ಚೀನಿ ಭಾಷೆಗೆ ಭಾಷಾಂತರವನ್ನು ಮಾಡ್ತಾನೆ. ನಂತರದಲ್ಲಿ ಬರುವಂಥದ್ದು ಈ ಗುಪ್ತರ ಕೊಡುಗೆಗಳು ಅನ್ನುವಂಥದ್ದು ಬರುತ್ತೆ. ಸೊ ಇವರು ಸಾಂಸ್ಕೃತಿಕ ಅಪಾರವಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡ್ತಾರೆ. ಅನೇಕ ರಾಜರುಗಳಿಗೆ ಆಶ್ರಯವನ್ನು ಕೊಟ್ಟಿರ್ತಾರೆ. ಸೊ ಈ ಗುಪ್ತರ ಆಸ್ಥಾನದಲ್ಲಿ ನವರತ್ನ ಕವಿಗಳಿರ್ತಾರೆ. ಅದರಲ್ಲಿ ಕಾಳಿದಾಸ ಕೂಡ ಒಬ್ಬ ಮುಖ್ಯವಾಗಿರ್ತಕ್ಕಂಥದ್ದು. ಈ ಕಾಳಿದಾಸ 4 ಕಾವ್ಯಗಳನ್ನು ಬರೀತಾನೆ ಮತ್ತು 3 ನಾಟಕಗಳನ್ನು ಬರಿತಾ ಹೋಗ್ತಾನೆ. 3 ನಾಟಕಗಳನ್ನು. ಸೊ ಅದರಲ್ಲಿ ಒಂದು ನಾಟಕ ಯಾವುದು ಅಂತಂದರೆ ಅಭಿಜ್ಞಾನ ಶಾಕುಂತಲ ಅನ್ನುವಂಥದ್ದು ಒಂದು ನಾಟಕ. ಯಾವುದು? ಅಭಿಜ್ಞಾನ ಶಾಕುಂತಲ. ಸೊ ಆತನಿಗೆ ಒಂದು ಬಿರುದಿರುತ್ತೆ, ಯಾವುದು? ಕವಿಕುಲ ಗುರು ಅನ್ನುವಂಥದ್ದು. ಯಾವುದು? ಕಾಳಿದಾಸನಿಗೆ. ಕಾಳಿದಾಸ ತುಂಬ ಮುಖ್ಯವಾಗಿ ಬರ್ತಾನೆ. ಮೇಘದೂತ ಅನ್ನುವಂಥದ್ದು ಬರ್ತಾನೆ. ನೆಕ್ಸ್ಟ್ ಬರುತ್ತೆ, ಅವಾಗ ನೋಡೋಣ. ಸೊ ನಾವು ಶೂದ್ರಕ ಅನ್ನುವಂಥ ಮೃಚ್ಛಕಟಿಕ ಅನ್ನುವಂಥ ಒಂದು ಕೃತಿಯನ್ನು ಬರೀತಾನೆ. ತುಂಬ ಇಂಪಾರ್ಟೆಂಟು, ಹೊಂದಿಸಿ ಬರೆಯಲ್ಲಿ ಕೇಳ್ತಾನೆ. ಅಂತಂದರೆ 4 ಆಪ್ಷನ್ ಕೊಡ್ತಾನೆ, ಈ ಕಡೆ ಯಾವ್ದು ಸರಿ ಇದೆ ಅಂತ ಕೊಡ್ತಾನೆ. ಸೊ ಅದರಲ್ಲಿ ಇದು ತುಂಬ ಮುಖ್ಯವಾಗುತ್ತೆ. ಯಾವುದೇ ಒಂದು ಹಿಸ್ಟ್ರಿನಲ್ಲಿ ಪುಸ್ತಕಗಳ ಬಗ್ಗೆ ಕೇಳ್ತಾನೆ, ಯಾರು ಚೀನಾ ಯಾತ್ರಿಕರ ಬೇರೆ ಬಗ್ಗೆ ಕೇಳ್ತಾನೆ. ಸೊ ಅದರಲ್ಲಿ ಇದು ತುಂಬ ಮುಖ್ಯವಾಗಿರುವಂಥದ್ದು. ಶೂದ್ರಕ ಮೃಚ್ಛಕಟಿಕ ಅನ್ನುವಂಥ ಕೃತಿಯನ್ನು ಬರೀತಾನೆ. ವಿಶಾಖದತ್ತ ಮುದ್ರಾ ರಾಕ್ಷಸವನ್ನು ಬರೀತಾನೆ. ವಿಷ್ಣು ಶರ್ಮಾ ಪಂಚತಂತ್ರ ಅನ್ನುವಂಥ ಕೃತಿಯನ್ನು ಬರೀತಾನೆ. ಅಮರಸಿಂಹ ಅಮರಕೋಶ ಅನ್ನುವಂಥದ್ದನ್ನು ಬರೀತಾನೆ. ಸೊ ಇನ್ನು ದೇವಾಲಯ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೊಡುಗೆಗಳು ಯಾವುದು ಅನ್ನುವಂಥದ್ದನ್ನು ಕೇಳ್ತಾನೆ. ದೇವಾಲಯ ನಿರ್ಮಾಣ ಕೂಡ ಇವರ ಕಾಲದಲ್ಲಿ ಆರಂಭ ಆಯಿತು, ದೇವಾಲಯ ನಿರ್ಮಾಣ ಕೂಡ. ಸೊ ಮಧ್ಯಪ್ರದೇಶದ ಸಾಂಚಿ ದೇವಾಲಯ ಈ ಗುಪ್ತರ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಾಚೀನ, ಇದು ಪ್ರಾಚೀನ ಒಂದು ದೇವಾಲಯ, ಭಾರತದ ಪ್ರಾಚೀನ ದೇವಾಲಯ ಯಾವುದು? ಮಧ್ಯಪ್ರದೇಶದ ಸಾಂಚಿ ದೇವಾಲಯ. ಸೊ ಇತರೆ ದೇವಾಲಯಗಳು ಇದಾವ. ಎಸ್, ಮಧ್ಯಪ್ರದೇಶದಲ್ಲಿ ಇರುವಂಥದ್ದು ಬಿತ್ತರ್ಗಾಂವ್ ಮತ್ತು ದೇವಗಢದಲ್ಲಿರುವಂಥದ್ದು. ಸೊ ಸಾಂಚಿ ದೇವಾಲಯ ಭಾರತದಲ್ಲಿ ಪ್ರಾಚೀನ ದೇವಾಲಯ ಮತ್ತು ಬಿತ್ತರ್ಗಾಂವ್ ಮತ್ತು ದೇವಗಢದಲ್ಲಿ ಇವರಿಗೆ ಸಂಬಂಧಪಟ್ಟತಕ್ಕಂಥ ದೇವಾಲಯಗಳು ಇದ್ದಾವೆ. ಸೊ ನೆಕ್ಸ್ಟ್ ದೇವಗಢದಲ್ಲಿ ವಿಷ್ಣುವಿನ ದಶಾವತಾರ ಇರುವಂಥದ್ದು, ದಶಾವತಾರ ದೇವಗಢದಲ್ಲಿದೆ. ಅನಂತರದಲ್ಲಿ ಸ್ತೂಪ ಮತ್ತು ಚೈತ್ಯಾಲಯ. ಸ್ತೂಪ ಮತ್ತು ಚೈತ್ಯಾಲಯ ಎಲ್ಲಿದೆ ಅಂತಂದರೆ ದಮ್ಯಕ್ ಸ್ತೂಪ ಅನ್ನುವಂಥದ್ದಿದೆ. ಈ ದಮ್ಯಕ್ ಸ್ತೂಪ 128 ಅಡಿ ಇದೆ. ಇದು ಎಲ್ಲಿದೆ ಅಂತಂದರೆ ಸಾರನಾಥದಲ್ಲಿರುವಂಥದ್ದು. ಸೊ ಇನ್ನು ಚಿತ್ರಕಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ, ಬೌದ್ಧ ವಿಹಾರ, ಗುಹಾಲಯ ಮತ್ತು ಅಜಂತ ಮತ್ತು ಎಲ್ಲೋರದಲ್ಲಿ ಇವರುಗಳು ದೇವಾಲಯ ಇರುವಂಥದ್ದು.
ಅಜಂತ ಗುಹಾಲಯ ಗೋಡೆ ಮತ್ತು ಛಾವಣಿ ಮೇಲೆ ಚಿತ್ರಗಳನ್ನು ನಾವು ಇವತ್ತಿಗೂ ನೋಡ್ಬೋದು. ಇವು ತುಂಬ ಅದ್ಭುತ ಮತ್ತು ಪ್ರಸಿದ್ಧವಾಗಿವೆ. ಇನ್ನು ವಿಜ್ಞಾನ ಮತ್ತು ಗಣಿತ ಖಗೋಳಕ್ಕೆ ಇವ್ರ ಕೊಡುಗೆಗಳನ್ನು ನೋಡೋದಾದರೆ ಆರ್ಯಭಟೀಯಂ ಅನ್ನುವಂಥ ಕೃತಿಯನ್ನು ಬರೀತಾನೆ. ಅವನು ಪಾಟ್ಲಿಪುತ್ರದವನು, ಗಣಿತಶಾಸ್ತ್ರಜ್ಞ. ಗ್ರಹಣಗಳ ಕಾರಣ ಅಂತಂದರೆ ಗ್ರಹಗಳಿಗೆ ಚಲನೆಯನ್ನು ಇದೆ ಅಂತ ಹೇಳ್ತಾನೆ. ಆನಂತರದಲ್ಲಿ ಬೀಜಗಣಿತಜ್ಞ ಮತ್ತು ತ್ರಿಕೋನ ಮಿತಿಗೆ ಕೊಡುಗೆಯನ್ನು ಸಾಕಷ್ಟು ಕೊಟ್ಟಿರುವಂಥದ್ದನ್ನು ನಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಸೊ ಬ್ರಹ್ಮಗುಪ್ತ ಈತನು ಕೂಡ ಒಬ್ಬ ಗಣಿತಜ್ಞ. ವರಾಹಮಿಹಿರ ಒಬ್ಬ ಖಗೋಳ ತಜ್ಞ. ಇನ್ನು ಲೋಹ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ದೆಹಲಿಯಲ್ಲಿ ಒಂದು ಕುತುಬ್ ಮಿನಾರ್ ಇದೆ. ಕುತುಬ್ ಮಿನಾರ್ ಸಮೀಪ ಒಂದು ಕಬ್ಬಿಣದ ಮೆಹರೋಲಿ ಕಂಬ ಅಂತಿದೆ. ಕಬ್ಬಿಣದ ಮೆಹರೋಲಿ ಕಂಬ ಇದು ತುಕ್ಕು ನಿರೋಧಕವಾಗಿರುವಂಥದ್ದು. 8 ಅಡಿ ಎತ್ತರ ಇದೆ. ತಾಮ್ರದ ಬುದ್ಧನ ವಿಗ್ರಹ ಕೂಡ ನಳಂದದಲ್ಲಿರುವಂಥದ್ದು. ನೋಡಿ, ಇಲ್ಲಿ ಎರಡು ವಿಚಾರಗಳನ್ನ, ತುಕ್ಕು ಹಿಡಿಯದೇ ಇರ್ತಕ್ಕಂಥ ಕಬ್ಬಿಣ ಮೆಹರೋಲಿ ಕಂಬ ಇರುವಂಥದ್ದು, ಇದು ಗುಪ್ತರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇನ್ನು ನಳಂದದಲ್ಲಿ ತಾಮ್ರದ ಬುದ್ಧನ ವಿಗ್ರಹ ಇದೆ. ಇದು 8 ಅಡಿ ಎತ್ತರ ಇರುವಂಥದ್ದು. ಇದಿಷ್ಟು ಲೋಹ ವಿಜ್ಞಾನಕ್ಕೆ. ಲೋಹ ವಿಜ್ಞಾನ ಅಂತಂದರೆ ಮೆಹರೋಲಿ ಸ್ತಂಭವನ್ನು ಸಂಬಂಧಪಟ್ಟಿರುವಂಥದ್ದು. ತುಕ್ಕು ಹಿಡ್ದಿಲ್ಲ, ಯಾರ ಕಾಲದಲ್ಲಿ ಅಂತ ಕೇಳ್ತಾರೆ, ಗುಪ್ತರ ಕಾಲದಲ್ಲಿ. ಸೊ ಇನ್ನು ಆಯುರ್ವೇದಿಕ್ ವಾಗ್ಭಟ ಅನ್ನುವಂಥವನು ಅಷ್ಟಾಂಗ ಸಂಹಿತೆ ಅನ್ನುವಂಥ ಕೃತಿಯನ್ನು ಬರೀತಾನೆ. ವಾಗ್ಭಟ ಅಷ್ಟಾಂಗ ಸಂಹಿತೆ. ಅನಂತರ ಚರಕ ಸಂಹಿತೆ ಅನ್ನುವಂಥದ್ದು ಆಯುರ್ವೇದದ ಒಂದು ಗ್ರಂಥ ಆಗಿರುವಂಥದ್ದು. 127 ಶಸ್ತ್ರಚಿಕಿತ್ಸಾ ಉಪಕರಣಗಳನ್ನು ಬಳಕೆ ಮಾಡ್ತಾ ಇದ್ರು ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಆವಾಗಲೇ ಆಪ್ರೇಷನ್ಗಳನ್ನು ಮಾಡ್ತಾ ಇದ್ರು. ಸೊ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಪಾದರಸವನ್ನು ಔಷಧಿಯನ್ನಾಗಿ ಆವಾಗಿನ ಕಾಲಗಳಲ್ಲಿ ಬಳಕೆ ಮಾಡ್ತಾಯಿದ್ರು ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕಾಗ್ತಕ್ಕಂಥ ವಿಚಾರ. ಇನ್ನು ಮುಖ್ಯವಾಗಿ ಕೇಳ್ತಕ್ಕಂಥದ್ದು ಕಾಳಿದಾಸನ ಬಗ್ಗೆ ಕೇಳ್ತಾರೆ. ಕಾಳಿದಾಸನ ನಾಟಕಗಳು ಯಾವುವು, ಕಾವ್ಯಗಳು ಅಂತ ಕೇಳ್ತಾರೆ. ಸೊ ಆತ 3 ನಾಟಕಗಳನ್ನು ಬರೀತಾನೆ. ಒಂದು ಅಭಿಜ್ಞಾನ ಶಾಕುಂತಲ ಅನ್ನುವಂಥದ್ದು, ಎರಡನೇದು ಮಾಲವಿಕಾಗ್ನಿಮಿತ್ರ, ಮೂರನೇದು ವಿಕ್ರಮೋರ್ವಶಿ ಅಂತ. ಕಾಳಿದಾಸ ಅಭಿಜ್ಞಾನ ಶಾಕುಂತಲ, ಇನ್ನೊಂದು ಮಾಲವಿಕಾಗ್ನಿ, ವಿಕ್ರಮೋರ್ವಶಿ ಅಂತ 3 ನಾಟಕಗಳನ್ನು ಬರ್ತಾನೆ. ಇನ್ನು 4 ಕಾವ್ಯಗಳು ಯಾವ್ಯಾವುದು ಅಂತಂದರೆ ರಘುವಂಶ, ಕುಮಾರ ಸಂಭವ, ಋತು ಸಂಹಾರ ಮತ್ತು ಮೇಘದೂತ. ಇದಿಷ್ಟು ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗುಪ್ತ ಕಾರ್ಯಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳು. Thank you very much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.